ಅಮ್ಮು, ಅಮ್ಮು. ಅಯ್ಯೋ ದೇವ್ರೇ, ಇದೇನಿದು ಶರತ್ ಧ್ವನಿ ಥರ ಕೇಳಿಸ್ತೈತಲ್ಲ. ಅಯ್ಯೋ ದೇವ್ರೇ, ಇರಪ್ಪ, ಹಂಗೆ ಯಾವುದಕ್ಕೂ ಒಂದ್ಸಲ ಹೊರಗಡೆ ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಡ್ತೀನಿ. ಲೋ, ನೀನು ಯಾಕೋ ಬರಕ್ಕೋದೆ? ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕಣೆ. ಅಮ್ಮ ಬಂದರೆ ಇವಾಗ ಗ್ರಾಚಾರ ಬಿಡಿಸ್ಬಿಟ್ಟು ದೊಡ್ಡ ಸರ್ಪ್ರೈಸ್ ಕೊಡ್ತಾಳೆ. ಬಾಯಿ ಮುಚ್ಕೊಂಡು ಹೋಗು ಮನೆಗೆ. ಯಾಕೆ ಬಂದಿದ್ದೆ ಹೇಳ್ಬಿಟ್ಟು ಹೋಗು ಬೇಗ. ಲೇ, ಅಪರೂಪಕ್ಕೆ ಬಂದಿದ್ದೀನಿ, ನೋಡ್ಕೊಂಡು ಹೋಗ್ತೀನಿ ಸುಮ್ಮನಿರೆ. ಏನು ಅಪರೂಪ? ಲೇ ಅಮ್ಮು, ಇವಾಗಲೂ ಸಿಟ್ಟು ಮಾಡ್ಕೋಬೇಕಾ ನೀನು? ಅಲ್ಲೋ ಹಂಗಲ್ಲ ಕಣೋ, ಒಂದು ಸ್ವಲ್ಪ ಅರ್ಥ ಮಾಡ್ಕೋ. ಅಮ್ಮ ಎಲ್ಲೂ ಹೊರಗಡೆ ಹೋಗೈತೆ, ಪಕ್ಕದ ಮನೆ ಆಂಟಿ ಹತ್ರ ಮಾತಾಡ್ಕೊ ಬರೋಕ್ಕೆ. ನಾನು ನೋಡಿದ್ರೆ ನನಗೆ ಗ್ರಾಚಾರ ಬಿಡಿಸ್ಬಿಡ್ತಾಳೆ ಕಣೋ. ಲೇ, ಏನಾಗೋದಿಲ್ಲ ಸುಮ್ಮನೆ, ನನ್ನ ಫ್ರೆಂಡ್ ಅಂತ ಹೇಳೋ ಅಷ್ಟೇ. ನೀನು ನೋಡಿದಾಳೆ ಕಣೋ. ನೋಡ್ಕೊಂಡ್ರು ನೋಡ್ಕೋತಾರೆ ಬಿಡೆ. ಅಯ್ಯೋ, ಏನೋ ಒಂದು ಗತಿ ಮಾಡ್ತೀಯ ನನಗೆ. ಸರಿ, ಏನು ಸರ್ಪ್ರೈಸ್ ಅಂತ ಕೇಳಲೇ ಇಲ್ಲ ನೀನು. ಸರಿ, ಅದೇನು ಹೇಳ್ಬಿಟ್ಟು ಹೋಗು ಬೇಗ. ಒಟ್ಟು ನಾನು ಕಳ್ಸೋಕೆ ನಿಂತಿದ್ದೀಯಲ್ವಾ ನೀನು? ಇಲ್ಲ ಕಣೋ, ಅರ್ಥ ಮಾಡ್ಕೋ. ಮತ್ತು ಸುಮ್ಮನೆ ಇರೋ, ನಿಮ್ಮಮ್ಮ ಬಂದರೆ ನನ್ನ ಫ್ರೆಂಡು ಕಣಮ್ಮ, ಅಲ್ಲೆಲ್ಲೋ ಹೋಯ್ತಾ ಇದ್ರಂತೆ, ಅಪರೂಪ ಸಿಕ್ಕಿದ್ದಾನೆ ಬಿಡು ಬರ್ತಾನೆ ಅಂತ ಹೇಳು ಅಷ್ಟೇ. ಹೆಂಗಾದ್ರೂ ಮ್ಯಾನೇಜ್ ಮಾಡ್ಕೋ. ಇಷ್ಟು ಹೇಳ್ಕೊಡ್ಬೇಕಾ ನಾನು? ಸರಿ, ಏನೋ ಒಂದು ಹೇಳೋಕ್ಕಾಗುತ್ತೆ ಇದೆ, ಅದೇನದು ಸರ್ಪ್ರೈಸ್ ಹೇಳು ಬೇಗ. ನಾನು ನಿಂಗೊಂದು ಗಿಫ್ಟ್ ತಂದಿದ್ದೀನಿ. ಏನು? ಹ್ಞೂ ಕಣೆ, ಅಷ್ಟೊಂದು ಶಾಕ್ ಆಗ್ಬೇಡ, ನಿಂಗೊಂದು ಗಿಫ್ಟ್ ತಂದಿದ್ದೀನಿ ಅಷ್ಟೇ. ಏನಪ್ಪ ಸಮಾಚಾರ, ಸಡನ್ಲಿ ಗಿಫ್ಟ್ ಎಲ್ಲ ತಂದು ಕೊಡ್ತಿದೀಯಾ? ಏನಿಲ್ಲ ಕಣೆ, ಹಂಗೆ ಪಟ್ಟಣದ ಕಡೆಗೆ ಹೋಗಿದ್ದೆ. ನಮ್ಮಮ್ಮಗೆ ಏನಾದರೂ ತೊಗೊಂಡು ಹೋಗ್ಬೇಕಲ್ಲ ಅನ್ಕೊಂಡು ಒಂದು ಗಿಫ್ಟ್ನ ಪ್ಯಾಕ್ ಮಾಡಿಸ್ಕೊ ಬಂದಿದ್ದೀನಿ ಅಷ್ಟೇನೇನಿಲ್ಲ. ಸರಿ, ಅದೇನು ತೋರಿಸು. ತಗೊಳ್ಳೆ. ಅಯ್ಯಪ್ಪ, ಈ ಗಿಫ್ಟ್ ನನಗ? ನನಗಂತೂ ತುಂಬ ಶಾಕ್ ಆಗ್ತಿದೆ ಕಣಪ್ಪ, ನಂಬಕ್ಕೆ ಆಗ್ತಿಲ್ಲ. ಲೇ ಕೋತಿ, ನಿಂಗಲ್ದೇನೆ ಇನ್ಯಾರಕ್ಕೆ ತಂದ್ಕೊಡ್ಲಿ? ಇದ್ದಾಳಲ್ಲ ಶ್ವೇತಾ, ಅವಳಿಗೆ ತಗೊಂಡೋಗಿ ಕೊಡಬೇಕಿತ್ತು. ಅವಳಿಗೂ ಆಮೇಲಿಂದ ತಗೊಂಡೋಗಿ ಕೊಟ್ರೆ ಆಯಿತು. ಏನು? ಏನು ಇಲ್ಲ, ಇವಾಗ ನಿಮ್ಮ ಅಮ್ಮ ಬರೋ ಟೈಮ್ ಆಯಿತು, ತಗೋ ಬೇಗ. ಏನಿದೆ ಅದರಲ್ಲಿ? ಏನೋ ಇದೆ ನಿನ್ಗೆ ಇಷ್ಟ ಆಗಂಥದ್ದು. ಇವಾಗ ಬೇಕೋ ಬೇಡವೋ? ನಿಂಗೋಸ್ಕರ ಅಷ್ಟು ಪ್ರೀತಿಯಿಂದ ತಂದಿದ್ದೀನಿ, ಏನಿದೆ ಎಂತ ಇದೆ ಅನ್ಕೊಂಡು ಎಲ್ಲ ಬೀದಿಲೇ ಕೇಳ್ತಾ ಕೂತಿದ್ದಲ್ಲ. ಇವಾಗ ನಿಮ್ಮಮ್ಮ ಬರ್ಬೇಕು ಇವಾಗ. ಅಯ್ಯೋ ಹೌದಲ್ವಾ, ನಾನು ಅದನ್ನು ಮರ್ತ್ಕೊಂಡೇ ಬಿಟ್ಟೆ. ಕೊಡು ಬೇಗ ತಗೋ. ಲೋ, ನನ್ನ ಕಂಡ್ರೆ ಅಷ್ಟೊಂದು ಇಷ್ಟ ಏನೋ ನಿನಗೆ? ಇಷ್ಟನಾ? ನನ್ನ ಜೀವ ಕಂಡ್ಲೆ ನೀನು. ಅಯ್ಯಪ್ಪ, ಇವಾಗ ನಮ್ಮಮ್ಮ ಬಂದರೆ ನಮ್ಮಿಬ್ಬರು ಜೀವನ ತೆಗಿತಾಳೆ ಮಾತ್ರ. ಸರಿ, ಇಲ್ಲೇ ತೆಗ್ದು ನೋಡ್ತೀಯೋ ಅಥವಾ ಮನೆ ಒಳಗೆ ಗೋಸ್ಕೊ ಮಡಿಕತ್ತೀಯೋ? ಅಯ್ಯೋ, ಇವಾಗ ತೆಗಿಯೋಕೆಲ್ಲ ಟೈಮ್ ಇಲ್ಲ, ನಮ್ಮಮ್ಮ ಬರ್ತದೆ. ಇವಾಗ ಹೋಗಿ ನೀನು, ನಾನು ಒಳಗಡೆ ಹೋಗ್ಬಿಟ್ಟು ಎಲ್ಲಾದರೂ ಬಚ್ಚಿಕ್ಬೇಕಿದ್ದೀನ. ಹೆಂಗೋ ಸದ್ಯ ನಿಮ್ಮ ಅಮ್ಮ ಇಲ್ದಿರೋ ಟೈಮಲ್ಲೇ ನಾನು ಬಂದಿದ್ದೀನಿ. ಹ್ಞೂ, ಅದು ಹೆಂಗೆ ಗೊತ್ತಾಯ್ತು ನಿನಗೆ? ಇಲ್ಲ, ಸುಮ್ಮನೆ ಹಂಗೆ ಕರೆದೆ, ತಡಿ ನೋಡೋಣ ಈಚೆಗೆ ಬರ್ತಾಳ ಅಂತ. ಹೆಂಗಿದ್ರು ನಿಮ್ಮ ಅಮ್ಮನೂ ಇರ್ನಿಲ್ವಲ್ಲ, ಬಿಡ ತೆಗಿ, ಹೆಂಗೋ ಸರಿ ಹೋಯ್ತು. ಅಕಸ್ಮಾತ್ ನಮ್ಮ ಅಮ್ಮ ಇದ್ದಿದ್ರೆ? ನಿಮ್ಮ ಅಮ್ಮ ಇದ್ದಿದ್ರೆ ಏನಂತಿದೆ? ಅತ್ತೆ ಅಂತಿದೆ. ಹಾಂ, ಅವಾಗ ಇನ್ನೇನಿಲ್ಲ, ಯಾವುದೋ ಹೆಸ್ರುಗತೆ ಬಂದೈತೆ ಅನ್ಕೊಂಡು ಹೊಡೆದು ಓಡಿಸ್ತಿಲ್ಲ ಅಷ್ಟೇನೆ. ಹಂಗೇನಾದರೂ ಮಾಡಿದರೆ ಆಂಟಿ ನಾನು ಹೊಡಿಬೇಡಿ, ನನ್ನ ನಮ್ಮ ಫ್ರೆಂಡು ನೋಟ್ಸ್ ಇಸ್ಕೊ ಹೋಗಕ್ಕೆ ಬಂದೆ ಅಂತ ಹೇಳ್ತಿದ್ದೆ. ಓಹೋಹೋ, ಇದಕ್ಕೆ ಮಾತ್ರ ಕಮ್ಮಿ ಇಲ್ಲ ಕಣಪ್ಪ. ಸರಿ ಆಯಿತು, ಹೋಗು. ಹ್ಞೂ ಸರಿ ಕಣ, ಬಾಯ್. ಹ್ಞೂ ಸರಿ ಆಯಿತು, ಜೋಪಾನ. ಬಾಯ್ ಕಣ್ಲೆ ಚಿನ್ನ, ಜೋಪಾನ. ಸರಿ ಹೋಗೋ ಮಾರಾಯ, ನಮ್ಮಮ್ಮ ಬತ್ತೈತೆ. ಇವಾಗ ಹೆಂಗಾದ್ರೂ ಮಾಡಿ ಗಿಫ್ಟ್ನ ಹೌಸ್ ಮಡಗ್ಬೇಕಲ್ಲ, ಏನು ಮಾಡೋದು?
ಅಮ್ಮೋ ಅಮ್ಮೋ. ಅಯ್ಯೋ ಕೆಟ್ಟಲ್ಲಪ್ಪ, ನಮ್ಮಮ್ಮ ಬೇರೆ ಬತ್ತಾವಳೆ.
ಏ, ಏನೇ ಅದು?
ಅಯ್ಯೋ ಅಮ್ಮ, ಏನೂ ಇಲ್ಲ.
ಏನದು ತೋರಿಸು, ಅವಸ್ಕೊಂಡಲ್ಲ.
ಅಯ್ಯೋ ಅಮ್ಮ, ನಿಜವಾಗ್ಲೂ ಏನೂ ಇಲ್ಲ.
ಏ, ಬಾಯಿ ಮುಚ್ಕೊಂಡು ತೋರಿಸೆ.
ಅಮ್ಮ, ಅದು ಅದು
ಏನದು ಅದು? ತೋರಿಸು ಬಾಯಿ ಮುಚ್ಕೊಂಡು, ಅದೇನು ಅವಸ್ಕೊಂಡಲ್ಲ?
ಅಮ್ಮ, ಅದು ಗಿಫ್ಟು ಕಣಮ್ಮ.
ಏನು ಗಿಫ್ಟಾ? ಯಾರೇ ಕೊಟ್ಟಿದ್ದು?
ಅಮ್ಮ, ನನ್ನ ಫ್ರೆಂಡು.
ಯಾವ ಫ್ರೆಂಡೇ ಅದು?
ಅಮ್ಮ, ಅದು ಅದು
ಏನದು ಅದು ತೆಗೆದು ಕೊಟ್ಟ ಅಂದರೆ? ಅಯ್ಯೋ ರಾಮ, ಇದೇನೇ ಇದು? ಯಾರೇ ಕೊಟ್ಟಿದ್ದು ಗಿಫ್ಟ್ನ?
ಅಮ್ಮ, ನನ್ನ ಫ್ರೆಂಡ್ ಶರತ್ ಅಂತ.
ಹ್ಞೂ, ಶರತ್ ಅಂತ.
ಅಯ್ಯೋ ಅಮ್ಮ, ಶರತ್ ಅಂತ ನನ್ನ ಕ್ಲಾಸ್ಮೇಟು, ಎಲ್ಲ ಪಟ್ನಕ್ಕೆ ಹೋಗಿದ್ನಂತೆ, ಅದಕ್ಕೆ ಗಿಫ್ಟ್ ತಂದು ಕೊಟ್ಬಿಟ್ಟು ಹೋದ ಕಣಮ್ಮ.
ಅವನು ಪಟ್ನಕ್ಕೆ ಹೋದರೆ ನಿನ್ಗೆ ಯಾಕೆ ಗಿಫ್ಟ್ ತಂದು ಕೊಡಬೇಕು?
ಫ್ರೆಂಡ್ ಅಲ್ವಾ?
ಫ್ರೆಂಡಾ ಅಥವಾ ಇನ್ನೇನಾದರೂ ನಡೆಸ್ತಿದ್ದೀರಾ?
ಅಯ್ಯೋ ಅಯ್ಯೋ ಅಮ್ಮ, ಹಂಗೆಲ್ಲ ತಿಳ್ಕೊಬೇಡ, ಜಸ್ಟ್ ಫ್ರೆಂಡ್ ಅಷ್ಟೇನೆ.
ನಿನ್ನ ಕಾಲೇಜಿಗೆ ಕಳಿಸ್ತಾ ಇರೋದು ಓದಲಿ ಅಂತ.
ಅದು ಗೊತ್ತು ಕಣಮ್ಮ ನನಗೆ.
ಇವಾಗ ಗೊತ್ತು ಅನ್ನೋ, ಮುಂದೆ ನನ್ನ ಕಿವಿಗೆ ಏನಾದರೂ ಒಂದು ಸ್ವಲ್ಪ ಅದು ಇದು ಅಂತ ಬಿಡಬೇಕು, ಅವಾಗಿದೆ ನಿನ್ಗೆ ಮಾರಿ ಹಬ್ಬ.
ಅಯ್ಯೋ ಅಮ್ಮ, ಹಂಗೆಲ್ಲ ಏನು ತಿಳ್ಕೊಬೇಡ ನೀನು.
ಇವಾಗ ತಿಳ್ಕೊಳ್ಳಲ್ಲ, ಮುಂದೆ ಗೊತ್ತಾಗುತ್ತೆ ಬಿಡು.
ಸರಿ ಕಣಮ್ಮ, ಆಯಿತು. ಅಯ್ಯೋ, ಇವಾಗ ಹೆಂಗಾದ್ರೂ ಮಾಡಿ ಇದನ್ನು ಒಳಗೆ ತಲುಪಿಸ್ಬೇಕಲ್ಲ, ಒಳಗೆ ಏನೇನು ಪ್ಯಾಕ್ ಮಾಡಿ ಇಟ್ಟಿದ್ದಾನೋ ಏನೋ.
ಏನಂದೆ?
ಏನಿಲ್ಲಮ್ಮ, ಆಯಿತು, ನಾನು ಓದ್ಕೋಬೇಕು, ಹೋಯ್ತೀನಿ ನೋಡಕ್ಕೆ.
ಹ್ಞೂ ಸರಿ, ಹೋಗಾಯ್ತು. ಗಿಫ್ಟು ಅಂದ್ಬಿಟ್ಟು ಹಂಗೆ ತಗೊಂಡೋಯ್ತವಳಲ್ಲ, ತಡಿ, ಒಳಗೆ ಏನೈತೆ ಅಂತ ನೋಡೋಕೈತದೆ. ಏ ನಿಂತ್ಕೋ.
ಅಯ್ಯೋ, ನಮ್ಮಮ್ಮ ತಿರ್ಗಾ ಕರೋದಿಲ್ಲಪ್ಪ.
ಅದ್ರೊಳಗಡೆ ಏನೈತೆ ತೆಗೆದು ತೋರಿಸು.
ಅಯ್ಯೋ, ಇನ್ನೇನಿರುತ್ತಮ್ಮ?
ಅದನ್ನೇ ನೋಡಬೇಕು, ತೆಗೆದು ತೋರಿಸು ಅಂತ ಹೇಳಿದ್ದು ನಿನಗೆ.
ನೀನೊಳೆ ಬೆನ್ನು ಗಂಟೆ ಬೇತಾಳ ಥರ ಹಿಡ್ಕೊಬಿಟ್ಟಿದ್ದೆಲ್ಲಮ್ಮ ನನ್ನ. ತಗೋ, ನೀನೇ ನೋಡ್ಕೋ ಗಿಫ್ಟ್ ಅದೇನೈತೆ.
ಅಯ್ಯೋ, ನಾನು ಆ ಗಿಫ್ಟ್ ತಗೊಂಡು ನಾನೇನು ಮಾಡಲಿ? ಅದ್ರೊಳಗೆ ಏನೈತೆ ಅಂತ ನೋಡಬೇಕು ಅಂತ ನಾನು ಹಂಗಂದೆ ಅಷ್ಟೇ ಕಣಂತ, ಹೋಗು.
ಸರಿ ಪರವಾಗಿಲ್ಲ, ನೋಡ್ಕೊ, ನಿನ್ನ ಡೌಟ್ ಕ್ಲಿಯರ್ ಆಗಲಿ.
ಏ, ಯಾವ ಡೌಟ್ ಇಲ್ಲ ಕಣಂತೆ, ಹೋಗಿ ಒಳಗಡೆ.
ಸರಿ ಬಿಡು, ಆಯಿತು. ಬೇಡ ಬೇಡ, ಸುಮ್ಮನಿರು, ನಿನ್ನ ಮುಂದ್ಗಡೆನೆ ಓಪನ್ ಮಾಡ್ಬಿಡ್ತೀನಿ, ಅದು ಯಾಕೆ ಬೇಕು? ಆಮೇಲೆ ಮನಸ್ಸಲ್ಲಿ ಮಡಿಕೊಂಡು ಅಯ್ಯೋ ಅವ್ನು ಯಾರೋ ಗಿಫ್ಟ್ ತಂದು ಕೊಟ್ಬಿಟ್ಟು ಹೋದ, ಒಳಗಡೆ ಏನಾಯ್ತು ಎಂತಾಯ್ತು ಅನ್ಕೊಂಡು ಬೆಳಗಾನೂ ಕುರುಗ್ಬೇಡ, ನೋಡ್ಕೊ ಏನೈತೆ ಅಂತ.
ಏನೈತೆ?
ಅಯ್ಯೋ, ಬಳೆ ಕಣಮ್ಮ.
ಹ್ಞೂ ಸರಿ ಮತ್ತೆ.
ಅಲ್ಲ ಹೋಗಿ, ನೀನು ಯಾಕೆ ಅಷ್ಟೊಂದು ಡೌಟ್ ಪಡ್ತಿದೀಯಾ? ಇನ್ನೇನು ಹೆಣ್ಮಕ್ಳಿಗೆ ಇನ್ನೇನು ಇಷ್ಟ ಆಗುತ್ತೆ? ಬಳೆ ತಾನೇ ಇಷ್ಟ ಆಗುತ್ತೆ, ಅದಕ್ಕೆ ತಂದ್ಕೊಟ್ಟವನೆ. ಏನು ಕ್ಲಾಸ್ಮೇಟ್ ಅಂದ್ರೆ ಅಷ್ಟು ತಂದ್ಕೊಡ್ಬಾರ್ದ ಏನುವೇ?
ಅಯ್ಯೋ ಅಯ್ಯೋ, ಆಯ್ತು ಹೋಗಮ್ಮ, ಓದ್ಕೋ ಹೋಗು, ಓದ್ಕೋಬೇಕು ಅಂದಲ್ಲ.
ಹ್ಞೂ ಸರಿ ಬಿಡ, ಆಯಿತು.
ಅಲ್ಲ, ನಾನು ಹೋಗಿ ಪಕ್ಕದ ಮನೇಲಿ ಹಸಿ ಬೇಳೆ ಇಸ್ಕೊಬರೋದ ಅನ್ನೋಷ್ಟರಲ್ಲೇ ಇವ್ನು ಬಂದ್ಬಿಟ್ಟು ಹಿಂಗೆ ಗಿಫ್ಟ್ ಕೊಟ್ಬಿಟ್ಟು ಹೋಗೋನಲ್ಲ, ಹೆಂಗೆ ಮಾಡೋದು ಈ ಕಾಲದ ಹೆಣ್ಮಕ್ಳ? ನಾನು ನೋಡಿದ್ರೆ ಅವ್ರವ್ರ ಮನೆ ಸುದ್ದಿಯ ಅವ್ರವ್ರ ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತೀನಿ. ಇನ್ನು ಇವಾಗ ನೋಡಿದ್ರೆ ನಮ್ಮ ಮನೆ ಪರಿಸ್ಥಿತಿನೇ ಹಿಂಗಾಗೈತೆ. ಹಿಂಗಾದ್ರೆ ಹೆಂಗಪ್ಪ ಮಾಡೋದು?
ಅದಕ್ಕೆ ಕಣಮ್ಮ ನಿಂಗೆ ಹೇಳೋದು, ಬರೀ ಅವ್ರವ್ರ ಸುದ್ದಿ ಅವ್ರವ್ರ ಸುದ್ದಿ ಮಾತಾಡ್ಕೊಂಡು ಕುತ್ಕೋಬೇಡ ಅಂತ.
ಲೇ, ಬಾಯಿ ಮುಚ್ಕೊಂಡು ಕೂತ್ಕಳೆ.
ಅಯ್ಯೋ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣಂತೆ, ಹೋಗು. ಯಾವತ್ತಿದ್ರು ನಾಯಿ ಬಲ ಡೊಂಕೆ.
ಸುಮ್ಮನೆ ಓದ್ಕೋತೀಯೋ ಅಥವಾ ಬಂದು ಒಳಗಡೆಗೆ ಎರಡು ಕೊಡ್ಲೋ?
ಅಯ್ಯೋ, ನಿನ್ನ ಹಣೆ ಬರ, ಏನಾದರೂ ಮಾಡ್ಕೋ ಹೋಗಮ್ಮ.
ನನ್ನ ಕಷ್ಟ ನನಗಾದರೆ ಇವಳಿಗೊಂಥರ.
ನೀನೇನು ಯೋಚನೆ ಮಾಡಬೇಡ.
ಯೋಚನೆ ಮಾಡೋ ಪರಿಸ್ಥಿತಿನೇ ತಂದು ಮಡಗಿದ್ದೆಲ್ಲ ಇವಾಗ. ಇವಳ ಮೇಲೆ ಯಾವ್ದಕ್ಕೂ ಒಂದು ಕಣ್ಣಿಟ್ಟಿರಬೇಕು.